ಚಾಲೋ. ಈಗ ಈ ಲ್ಯಾಪ್ಟಾಪ್ನಾಗ ಏನು ಪ್ರಾಬ್ಲಮ್ ಐತಿ?
Not powering on नहीं भाई.
Not powering on. Okay, ಈಗ ನೋಡ್ರಿ, ಡಿ ಸಿ ಒಳಗೆ ಎಷ್ಟು ಕೊಟ್ಟೇವಿ ನೋಡ್ರಿ ವೋಲ್ಟೇಜ್? ಟ್ವೆಂಟಿ ವೋಲ್ಟೇಜ್ ಕೊಟ್ಟೇವಿ. ಓಕೆ, ಡನ್. ಇಂಜೆಕ್ಟ್ ಮಾಡಿದೆ. ಏನು ಡಿ ಸಿ ಏನು ತೋರ್ಸಕತೈತಿ?
Zero.
Zero point zero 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 ಅಲ್ಲ? ಹಿಂಗೆ ಹಿಂಗಿದ್ದಾಗ ನಾವೇನು ಚೆಕ್ ಮಾಡ್ತೀವಿ?
First C L R.
Usually ಏನು ಚೆಕ್ ಮಾಡ್ತೀವಿ?
C L R sir.
ಸೀದಾ ಚೆಕ್ ಮಾಡ್ತೀವಿ.
Voltage ಇನ್ ಆಗತ್ತೈತಿ ನೋಡಿ.
ಓಕೆ, ಅದನ್ನು ಚೆಕ್ ಮಾಡೋಣ. ಸ್ಟಾರ್ಟಿಂಗ್ ಜೀರೋ ಜೀರೋ ತೋರ್ಸಕತೈತಿ. ಸೀದಾ ಪಾಯಿಂಟಿಗೆ ಚೆಕ್ ಮಾಡ್ತೀನಿ. ಝೀರೋ ಪಾಯಿಂಟ್ ಏಯ್ಟ್ ವೋಲ್ಟೇಜ್ ಐತಿ, ವೋಲ್ಟೇಜ್ ಬರ್ತಾ ಇಲ್ಲ. ಓಕೆ, ಈಗ ಡಿ ಸಿ ಆಫ್ ಮಾಡ್ತೀನಿ. Okay, D C off condition ಆಗೈತಿ. ಮಲ್ಟಿಮೀಟರ್ ಒಳಗೆ ನಾನು ಏನು ಮಾಡ್ತೀನಿ, ಡಯೋಡ್ ಮೋಡ್ನಾಗ ಇಡ್ತೀನಿ. ಓಕೆ, ವೋಲ್ಟೇಜ್ ಬರಾಕತ್ತಿಲ್ಲ ಅಂದರೆ ಇಂಪಿಡೆನ್ಸ್ ಚೆಕ್ ಮಾಡ್ತೀವಲ್ಲ, ಶಾರ್ಟಿಂಗ್ ಐತಿ ಅದಕ್ಕೆ ಬರಾಕತ್ತಿಲ್ಲ, ಇಲ್ಲ ಅಂತಂದ್ರೆ ಚಾರ್ಜಿಂಗ್ ಐಸಿ ರಿಕ್ವೈರ್ಮೆಂಟ್ ಕಂಪ್ಲೀಟ್ ಆಗತ್ತಿಲ್ಲ ಅದಕ್ಕೆ ಬರಾಕತ್ತಿಲ್ಲ, ಏನಾರ ಒಂದಿರುತ್ತಲ್ಲ ಈಗ ನೋಡತ್ತೀನಿ. ಇಲ್ಲ first MOSFET second MOSFET switch ಆಗತ್ತಿಲ್ಲ ಅದಕ್ಕೆ ಬರಾಕತ್ತಿಲ್ಲ. ಈಗ ಸೀದಾ ಇಲ್ಲಿ ಕ್ಯಾಮ್ರಾ ಒಳಗೆ ನೋಡ್ರಿ. ಹಾಂ, ಇದು ಫಸ್ಟ್ ಮಾಸ್ಫೆಟ್, ಸೆಕೆಂಡ್ ಮಾಸ್ಫೆಟ್, ಇದು ಫಸ್ಟ್ ಮಾಸ್ಫೆಟ್, ಇದು ಸೆಕೆಂಡ್ ಮಾಸ್ಫೆಟ್, ಇದು ಬಂದ್ಬಿಟ್ರೆ ನಮ್ಮದು current limiting resistance or C L R.
ಕ್ಯಾಮ್ರಾ ಆನ್ ಮಾಡಿಲ್ಲ. C L
Okay, ಇಲ್ಲಿ ನಾನು ಚೆಕ್ ಮಾಡಕತ್ತೀನಿ ಇಂಪಿಡೆನ್ಸ್ ಎಷ್ಟೈತಿ?
four eighty
Four eighty. Four hundred ಮೇಲೆ ಹೋದ್ರೆ ಫೋರ್ ಹಂಡ್ರೆಡ್ಗಿಂತ ಫೋರ್ ಹಂಡ್ರೆಡ್ ಆರ್ ಫೋರ್ ಹಂಡ್ರೆಡ್ಗೆ ಜಾಸ್ತಿ ಇದ್ರೆ ಅಂತಂದರೆ ಬೋರ್ಡ್ನಾಗಿನ ಶಾರ್ಟಿಂಗ್ ಇಲ್ಲ, ನೈನ್ಟೀನ್ ವೋಲ್ಟೇಜ್ ಲೈನ್ ಒಳಗಿನ ಶಾರ್ಟಿಂಗ್ ಅಂತೂ ಇಲ್ಲ, ಆದರೂ ಇಲ್ಲಿ ನೈನ್ಟೀನ್ ವೋಲ್ಟೇಜ್ ಬರಾಕತ್ತಿಲ್ಲ ಈಗ ಅಲ್ಲ. ಏನು ಚೆಕ್ ಮಾಡ್ಬೇಕು ಈಗ
first
ಅಲ್ಲ? Okay okay as per our theory ಇದನ್ನು ಚೆಕ್ ಮಾಡ್ತೇನೆ.
charging ಹಸಿ.
Drain drain to source, source to drain ಐತಿ, ಒಂದು ಸೈಡ್ ಓವರ್ಲೋಡ್ ಐತಿ, ಒಂದು ಸೈಡ್ ವ್ಯಾಲ್ಯೂ ಐತಿ. ಇದು ಒಂದು ಸೈಡ್ ತ್ರೀ ಹಂಡ್ರೆಡ್ ವ್ಯಾಲ್ಯೂ ಐತಿ, ಒಂದು ಸೈಡ್ ಟೂ ಮೇಲೆ ಐತೆ ಅಂದ್ರೆ ಓವರ್ಲೋಡ್ ಐತಿ. ಓಕೆ, ನೆಕ್ಸ್ಟ್
ಮಲ್ಟಿಮೀಟರ್ ಮ್ಯಾಗಿನ ಬಲ ಕಡಿಮೆ ಅಲ್ಲಿ ಬೆಳಕು ಬೀಳತೈತಲ್ಲ. ಹ್ಞೂ, ಶಾರ್ಟ್.
ಸರ್, ಅದು ಇದು ಟಿ ವಿದ ಸ್ಟ್ಯಾಂಡ್ ಐತಲ್ಲ ಸರ್, ಅದ್ರ ಮ್ಯಾಗ ಇಡ್ತೀವಿ.
ಇರಲಿ. ಇದು ಫಸ್ಟ್ ಬೋರ್ಡ್ದ ಸ್ಕಿಮ್ಯಾಟಿಕ್ ಓಪನ್ ಮಾಡ್ಕೊಳ್ಳೋಣ. L E D seven zero three P. Okay, ಇದ್ರೊಳಗೆ ಏನೈತಿ? MOSFET address P Q two zero two, correct ಆಯ್ತಾ?
Two zero one.
ಇದು ಟೂ ಜೀರೋ ಟೂ, ಇದು ಟೂ ಜೀರೋ ತ್ರೀ.
ಹಾಂ ಸರ್.
ನೆಕ್ಸ್ಟ್ ನೆಕ್ಸ್ಟ್ ಓಕೆ ಐತಿ. ಗ್ರೌಂಡ್ ಮಾಡ್ತೀನಿ, ಒಂದು ಪ್ರೋಬ್ ತೊಗೋತೀನಿ, ಇದನ್ನು ವೋಲ್ಟೇಜ್ಗೆ ಇಡ್ತೀನಿ. ಪವರ್ ಸಪ್ಲೈ ಆನ್ ಮಾಡಲಿ. ಝೀರೋ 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 ಡ್ರೈನಿಗೆ ವೋಲ್ಟೇಜ್ ಐತಾ? ಡ್ರೈನಿಗೆ ಟ್ವೆಂಟಿ ವೋಲ್ಟೇಜ್ ಐತಿ ಐತಿ ಮಲ್ಟಿಮೀಟರ್ ಟ್ವೆಂಟಿ ವೋಲ್ಟೇಜ್ ಶೋ ಆಗೋದೈತಿ. ಗೇಟಿಗೆ ಗೇಟಿಗೆ ವೋಲ್ಟೇಜೇ ಇಲ್ಲ ಅಲ್ಲ?
ಹ್ಞೂ ಹಾಂ, ಎನ್ ಚಾನಲ್ ಜಾಸ್ತಿ ಬರುತ್ತೆ.
ಹಾಂ, ಗೇಟಿಗೆ ವೋಲ್ಟೇಜ್ ಇಲ್ಲ, ಎನ್ ಚಾನಲ್ ಜಾಸ್ತಿ ಜಾಸ್ತಿ ಬೇಕು. ಸೊ ಈಗ ಏನು ರೀ ಚೆಕ್ ಮಾಡ್ಬೇಕು?
Charging I C.
ಏನು ಚೆಕ್ ಮಾಡ್ಬೇಕು?
Charging I C requirement ಇಲ್ಲೇ ಐತೆ ನೋಡ್ರಿ, ಪಕ್ಕದಲ್ಲೇ ಐತಿ charging I C B Q two five A. ಇಲ್ಲಿ ಡಿಸಿ ಇರೋ ನೋಡ್ರಿ, ಸ್ಕೆಮ್ಯಾಟಿಕ್ ಒಳಗೆ ಎಲ್ಲೈತಿ
ಆಯ್ತು.
Charging I C B Q ಐತೆ ನೋಡ್ರಿ, ಸ two four seven three five. Okay, seven three five.
Charging ಸ್ವಲ್ಪ ಝೂಮ್ ಮಾಡು, ಇಲ್ಲಿ ಸಣ್ಣದು ಕಾಣತ್ತೆ.
ಇಲ್ಲಿ ನೋಡ್ರಿ ಟೂ ಫೈವ್ ಎ ಐತಿ, ಇಲ್ಲಿ ನೋಡ್ರಿ ಸೆವೆನ್ ತ್ರೀ ಫೈವ್ ಐತಿ. ಓಕೆ, ಇರಲಿ. ಇದ್ರೊಳಗೆ ರಿಕ್ವೈರ್ಮೆಂಟ್ ಏನೈತಿ? ಫಸ್ಟ್ ಪಿನ್ ನಂಬರ್ ಟ್ವೆಂಟಿಗೆ ಸಪ್ಲೈ ಬೇಕಲ್ಲ ಚಾರ್ಜಿಂಗ್ I ಸಿಗೆ. ಐತಿ ಟ್ವೆಂಟಿ ವೋಲ್ಟೇಜ್ ಐತಿ, nineteen point nine nine.
Nine point seven.
Okay, done. Next A C detect ಆಗ್ಬೇಕಲ್ಲ, two point six two point ಎಷ್ಟು ವೋಲ್ಟೇಜ್ ಹೇಳಿದೆ ಇದಕ್ಕೆ?
ಹಾಂ
Two point six voltage to three three voltage ಅಲ್ಲ,
ಹಾಂ
ತ್ರೀ ಪಾಯಿಂಟ್ ಜೀರೋ. ಎಲ್ಲಿ ಪಿನ್ ನಂಬರ್ ಸಿಕ್ಸಿಗೆ one two three four five six ಇದೆಲ್ಲ ಪಿನ್ ನಂಬರ್ ಸಿಕ್ಸ್ ಎಷ್ಟೈತಿ?
ಹಾಂ Three point six.
Three point six. ಅಂದರೆ ವೋಲ್ಟೇಜ್ ಜಾಸ್ತಿ ಐತಿ ಇದು ಅಲ್ಲ, ವೋಲ್ಟೇಜ್ ಜಾಸ್ತಿ ಐತಿ ಅಂದ್ರೆ ಇದು ವೋಲ್ಟೇಜ್ ಜಾಸ್ತಿ ಐತಿ ಅಂದರೆ ಅಡಾಪ್ಟರ್ ವೋಲ್ಟೇಜ್ ಜಾಸ್ತಿ ಐತಿ ಅಂತಂದೇಳಿ.
ಹಾಂ ಹಾಂ
ಹಾಂ, ಅಂದ್ರೆ ಚಾರ್ಜಿಂಗ್ I C ಏನು ಮಾಡಾಕೈತಿ, ಅಡಾಪ್ಟರ್ ವೋಲ್ಟೇಜ್ನ ಡಿಟೆಕ್ಷನ್ ಮಾಡಾಕೈತಿ ಏನಂತೇಳಿ ಜಾಸ್ತಿ ವೋಲ್ಟೇಜ್ ಬಂದೈತಿ ಅಂತಂದೇಳಿ. ಓಕೆ, ನಾವೇನು ಮಾಡೋಣ, ಸೇಮ್ ಕಂಡೀಷನ್ ಒಳಗೆ ಅಡಾಪ್ಟರ್ ಇದನ್ನು ಡಿ ಸಿ ಪವರ್ ಸಪ್ಲೈನ ಕಡಿಮೆ ಮಾಡೋಣ. ನೈನ್ಟೀನ್ ಪಾಯಿಂಟ್ ಟೂ ಮಾಡಿದೆ, ಆದರೂ ಏನು ವೇರಿಯೇಷನ್ ಇಲ್ಲ. ಇಲ್ಲಿ ನೋಡ್ರಿ ಆ್ಯಮ್ಸ್ ಒಳಗೆ ವೇರಿಯೇಷನ್ ಹಾಕೈತೆ ನೋಡ್ರಿ, ಚೆಕ್ ಮಾಡಿರಿ. ಇಲ್ಲ, ಒನ್ ಐತಿ.
ಒನ್
ನಮಗೊಂದು ಅಟ್ಲೀಸ್ಟ್ ಒಂದು ಏಯ್ಟ್ ಟೆನ್ ಅಥವಾ ಫೈವ್ ಆರು ವ್ಯಾಲ್ಯೂ ವ್ಯಾಲ್ಯೂ ಬರ್ಬೇಕು. ಸೆವೆಂಟೀನ್ ಇಲ್ಲ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಸೆವೆಂಟೀನ್ ಪಾಯಿಂಟ್ ತ್ರೀ ಕೊಟ್ಟಾಗ ಇಲ್ಲ, ಇನ್ನು ಸ್ವಲ್ಪ ಜಾಸ್ತಿ ಮಾಡಿ ನೋಡ್ತೀನಿ.
ಸೆವೆಂಟೀನ್.
ಇಲ್ಲ, ಸೆವೆಂಟೀನ್ ಪಾಯಿಂಟ್ ತ್ರೀಗೂ ಒಂದ್ಸರಿ ಬರ್ತೈತಿ ಹೋಗ್ತೈತಿ. ಇನ್ನೂ ಕಡಿಮೆ ಮಾಡ್ತೀನಿ, ಇನ್ನೂ ಕಡಿಮೆ ಮಾಡ್ತೀನಿ.
Sixteen.
ಹ್ಞೂ
Seventeen point three.
Seventeen voltage ಕೊಟ್ಟಾಗ ಓಕೆ ನಮ್ಗೆ ಒಂದು ವ್ಯಾಲ್ಯೂ ಬರೋಕ್ಕಾಗತ್ತೆ. ಇವಾಗ ಸಿ ಎಲ್ ಆರ್ ಮ್ಯಾಗ ವೋಲ್ಟೇಜ್ ಬರ್ತೀನಿ ನೋಡೋಣ. ನೋಡಿರಿ, ಸೆವೆಂಟೀನ್ ಕೊಟ್ಟಾಗ ಸೆವೆಂಟೀನ್ ಬರ್ತೈತಿ. ಓಕೆ, ಇವಾಗ ನಮ್ಗೆ ಎ ಸಿ ಡಿಟೆಕ್ಟ್ ಮಾಡೋಣ ಎಷ್ಟೈತಿ? ಪಿನ್ ನಂಬರ್ ಸಿಕ್ಸ್ ಅಲ್ಲ, one two three four five ಇದು ಸಿಕ್ಸ್ ಎಷ್ಟೈತಿ?
ಹಾಂ
Three voltage.
ಹಾಂ
ನಾನು ಆವಾಗಲೇ ನಿಮ್ಗೊಂದು ಥಿಯರಿ ಒಳಗೆ ಹೇಳಿದ್ದೆ ಏನಂದರೆ two point six to three voltage ಬರ್ಬೇಕಂತೇಳಿ. ಈಗ ತ್ರೀ ವೋಲ್ಟೇಜ್ ಮ್ಯಾಗ್ ಬಂದಾಗ ಡಿಟೆಕ್ಟ್ ಮಾಡಾಕತ್ತಿಲ್ಲ ಅದು, ಹೌದಾ? ಈಗ ನಮ್ದು ಅಡಾಪ್ಟರ್ ವೋಲ್ಟೇಜ್ ಎಷ್ಟು ಇರ್ತೈತಿ?
Nineteen
nineteen ಇರ್ತೈತಿ. ಈಗ ಸೆವೆಂಟೀನಿಗೆ ಬೋರ್ಡ್ ಚಲೋ ಆಗೈತಿ ಅಂತಂದ್ರೆ ಕಸ್ಟಮರ್ ಎಕ್ಸೆಪ್ಟ್ ಮಾಡಂಗಿಲ್ಲ ಇದನ್ನು, ಯಾಕಂದ್ರೆ ಎಲ್ಲ ವೋಲ್ಟೇಜ್ ನೈನ್ಟೀನ್ ವೋಲ್ಟೇಜೇ ಇರ್ತಾವೆ ಅಡಾಪ್ಟರ್. ನಾವೀಗ ನೈನ್ಟೀನ್ ವೋಲ್ಟೇಜ್ ಅಡಾಪ್ಟರ್ಗೆ ಇದನ್ನು ರೆಡಿ ಮಾಡ್ಕೊಡ್ಬೇಕು ಬೋರ್ಡ್ನ. ಸೊ ಇಲ್ಲಿ ಪ್ರಾಬ್ಲಮ್ ಎಲ್ಲ ಐತಿ ಇದ್ರಾಗ
Charging
A C detect pin ಒಳಗೆ ಐತಿ. ಪ್ರಾಬ್ಲಮ್ ಏನೈತಿ? ಎ ಸಿ ಡಿಟೆಕ್ಟ್ ಪಿನ್ ಒಳಗೆ ಐತಿ. A C A C detect pin ಒಳಗೆ ಏನೈತಿ? ಇಲ್ಲಿ ವೋಲ್ಟೇಜ್ ಡಿವೈಡರ್ ಐತಿ. ಒಂದು four twenty two kilo ohms, ಒಂದು sixty six point five kilo ohms. Okay, ಇದು ವೋಲ್ಟೇಜ್ ಡಿವೈಡರ್ ಅಂತಾರೆ. ಇದಕ್ಕೆ ನೀವು ಕ್ಯಾಲ್ಕುಲೇಷನ್ ಮಾಡ್ಬೇಕಂತಂದ್ರೆ ಒಂದು ವೋಲ್ಟೇಜ್ ಡಿವೈಡರ್ ಆ್ಯಪ್ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲಿ ನಾನು voltage divide calculator source voltage ಎಷ್ಟಪ್ಪ ನಮ್ಮದು? ನೈನ್ಟೀನ್ ಪಾಯಿಂಟ್ ಫೈವ್ ಅಲ್ಲ ಅಡಾಪ್ಟರ್ ಇರೋದು.
ಹಾಂ
ಫಸ್ಟ್ ರೆಸಿಸ್ಟೆನ್ಸ್ ಎಷ್ಟೈತಿ ಇದ್ರೊಳಗೆ? ಇದು ಮೇಲ್ಗಡೆ first resistance four twenty two kilo ohms, second resistance sixty six point five kilo ohms. Four twenty two sixty six point five
Lorraine Teachers Silani, W A.
four twenty two sixty six point five.
ಹಾಂ
ಇದು ಓಮ್ಸ್ ಒಳಗೆ ಐತಿ, ಇದನ್ನು ಕಿಲೋ ಓಮ್ಸ್ ಮಾಡ್ತೀನಿ, ಇದನ್ನು ಕಿಲೋ ಓಮ್ಸ್ ಮಾಡ್ತೀನಿ. ಇಲ್ಲಿ ಔಟ್ಪುಟ್ ನೋಡ್ರಿ ಖಾಲಿ ಐತಿ. ಈ ಕ್ಯಾಲ್ಕುಲೇಟ್ ಅಂತ ಕೊಡ್ತೀನಿ ನೋಡ್ರಿ, Two point six ಬರಬೇಕಾಗಿತ್ತು.
Two point six.
ಎಷ್ಟಿಗೆ? ನೈನ್ಟೀನ್ ಪಾಯಿಂಟ್ ಫೈವ್ ವೋಲ್ಟೇಜ್ಗೆ.
ಹಾಂ
ಇಲ್ಲಿ ನಮ್ಗೆ ನೈನ್ಟೀನ್ ಪಾಯಿಂಟ್ ಫೈವ್ ವೋಲ್ಟೇಜ್ ಎಷ್ಟು ಬರಾಕೈತಿ
ಟೂ ಪಾಯಿಂಟ್ six ಬರಲ್ಲ.
Three point
ಹಾಂ ನೋಡ್ರಿ, ಎಕ್ಸಾಕ್ಟ್ ನೈನ್ಟೀನ್ ಪಾಯಿಂಟ್ ಫೈವ್ ಕೊಟ್ಟೆನಾ?
ಹಾಂ
ನೈನ್ಟೀನ್ ಪಾಯಿಂಟ್ ಫೈವ್ಗೆ ಎಷ್ಟು ಬರಾಕೈತಿ ಇಲ್ಲಿ? three point four ಬರಾಕೈತಿ.
Three point four. ಹಾಂ
ಅಂದ್ರೆ ಈ ವೋಲ್ಟೇಜ್ ಡಿವೈಡರ್ ಸರ್ಕ್ಯೂಟ್ ಒಳಗೆ ಏನೋ ಪ್ರಾಬ್ಲಮ್ ಐತಿ.
ಹಾಂ
ಯಾವ ವೋಲ್ಟೇಜ್ ಡಿವೈಡರ್ ಸರ್ಕ್ಯೂಟ್? ಇದು ರೆಸಿಸ್ಟೆನ್ಸ್ ಅಥವಾ ಈ ರೆಸಿಸ್ಟೆನ್ಸ್, ಇವೆರಡು ರೆಸಿಸ್ಟೆನ್ಸ್ ಒಳಗೆ ಏನೋ ಪ್ರಾಬ್ಲಮ್ ಐತಿ.
ಪ್ರಾಬ್ಲಮ್.
ಓಕೆ, ಅಂದರೆ ಇದು ಡಿಟೆಕ್ಟ್ ಮಾಡಾಕತ್ತಿಲ್ಲ ಕರೆಕ್ಟಾಗಿ, ಎ ಸಿ ಡಿಟೆಕ್ಟ್ ಆಗತ್ತಿಲ್ಲ. ಸೊ ನಾವೇನು ಮಾಡ್ಬೇಕು ಈಗ? ಇವೆರಡು ರೆಸಿಸ್ಟೆನ್ಸ್ನ ಚೆಕ್ ಮಾಡೋಣ. ಹ್ಞೂ ನೋಡ್ರಿ, ಇಲ್ಲೇ ಇದು ಕನೆಕ್ಟೆಡ್ ಆಗಿ ಎರಡು ರೆಸಿಸ್ಟೆನ್ಸ್ ಅದಾವೆ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ
Lorraine Teachers.
ಹಾಂ ಸರ್.
ಆಮೇಲೆ ಮಾಡ್ತಾರೆ ಗೊತ್ತಿಲ್ಲ. ಇದು ಪಿನ್ ನಂಬರ್ ಸಿಕ್ಸ್ ಅಲ್ಲ, ಇದು ಕನೆಕ್ಟೆಡ್ ಆಗಿ ಎರಡು ರೆಸಿಸ್ಟೆನ್ಸ್ ಅದಾವು, ಒಂದು ಕೆಪಾಸಿಟರ್ ಐತಿ. ಇಲ್ಲೂ ಐತಿ ಎರಡು ರೆಸಿಸ್ಟೆನ್ಸ್ ಅದಾವು, ಒಂದು ಕೆಪಾಸಿಟರು ಐತಿ ಅದ್ರಾಗ ವಿತ್ ಗ್ರೌಂಡಿಗೆ ಕನೆಕ್ಟೆಡ್ ಆಗಿ. ಓಕೆ, ನಾನು ಏನು ಮಾಡ್ತೀನಿ ಈಗ, ಓಕೆ ಇಲ್ಲ in in between in between check ಮಾಡಾಕತ್ತೀನಿ. ಇಲ್ಲಿ ನಮ್ಗೆ ತ್ರೀ ಟಚ್ ಮಾಡ್ರೆ ಬರಾಕತೈತಿ, ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ಟಚ್ ಈ ಪಾಯಿಂಟಿಗೆ ಟಚ್ ಮಾಡ್ರೆ ಬರಾಕತೈತಿ, ಕೆಲವೊಮ್ಮೆ ಬರುತ್ತೆ, ಅದು ಬರಲ್ಲ. ಓಕೆ, ಇದ್ರಾಗ ಈಗ ಆಫ್ ಮಾಡ್ತೀವಿ. ಈಗ ರೆಸಿಸ್ಟೆನ್ಸಿಗೆ ತೊಗೊಳೋಣ, ಎರಡು ರೆಸಿಸ್ಟೆನ್ಸ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡೋಣ. ಆ್ಯಕ್ಚುಲಿ ಬೋರ್ಡ್ನಾಗ ನಾವು ಬೋರ್ಡ್ನಾಗ ಮೆಜರ್ ಮಾಡಿದ್ರೆ ಕಡಿಮೆನೇ ತೋರಿಸ್ತೈತಿ. ಇದನ್ನು ಒಂದು ಸೈಡ್ ಒಂದು ಸೈಡ್ ಸೋಲ್ಡರ್ ಮಾಡಿ ಚೆಕ್ ಮಾಡ್ಬೇಕು ಇವನು. ಓಕೆ, ಈಗ ನಿಮ್ಗೆ ಇದ್ರೊಳಗೆ ಇದು ಮೇಲ್ಗಡೆ ಅದು ಕೆಳಗಡೆ ಅದು ನೋಡ್ಬೇಕಲ್ಲ ಫಸ್ಟ್. ಮೇಲ್ಗಡೆ ರೆಸಿಸ್ಟೆನ್ಸ್ ಯಾವುದು, ಇದು ಕೆಳಗಡೆ ಗ್ರೌಂಡಿಗೆ ಕನೆಕ್ಟೆಡ್ ರೆಸಿಸ್ಟೆನ್ಸ್ ಯಾವುದು, ಅದನ್ನ ಹೆಂಗೆ ಚೆಕ್ ಮಾಡ್ಬೇಕು? ವಿತ್ ರೆಸ್ಪೆಕ್ಟ್ ಟು ಗ್ರೌಂಡ್ ಹಿಡ್ಕೊಂಡು ಯಾವ ರೆಸಿಸ್ಟೆನ್ಸ್ ಗ್ರೌಂಡಿಂದ ಬೀಪ್ ಮಾಡೋಕ್ಕಾಗತ್ತಲ್ಲ ನೋಡಿ, ಈ ರೆಸಿಸ್ಟೆನ್ಸ್ ಗ್ರೌಂಡಿಂದ ಬೀಪ್ ಮಾಡಾಕತ್ತಿ, ಈ ರೆಸಿಸ್ಟೆನ್ಸ್ ಗ್ರೌಂಡಿಂದ ಬೀಪ್ ಮಾಡತ್ತಿಲ್ಲ.
ಹಾಂ
ಓಕೆ, ಇದಂತೂ ಸಪ್ಲೈಲಿ ಹೊಂಟೈತಿ. ಸೊ ಇದೇನೈತಲ್ಲ, ಇದು ಕೆಳಗಡೆ ರೆಸಿಸ್ಟೆನ್ಸ್, ಅಂದರೆ ಇದು sixty six point five kilo. ಹ್ಞೂ ಇದು ಮೇಲ್ಗಡೆ resistance four four two four twenty two kilo ohms, ಇದು ಮೇಲ್ಗಡೆದು.
four twenty two.
ಹ್ಞೂ ನಾನು ಮಾಡಿದೆ ಜಸ್ಟ್ ಇದನ್ನು ಸರ್ಕ್ಯೂಟಿಂದ ಐಸೋಲೇಟ್ ಮಾಡಿದೆ. ಐ ಸಿಯಿಂದ ಕನೆಕ್ಷನ್ ಇದ್ವಲ್ಲ ಇವಲ್ಲ, ಇದಕ್ಕೆ ಏನು ಮಾಡಿದೆ ಐಸೋಲೇಟ್ ಮಾಡಿದೆ ಜಸ್ಟ್ ಅದನ್ನು. ರೆಸಿಸ್ಟೆನ್ಸ್ ಯಾವತ್ತೂ ಸ್ವಲ್ಪ ಹೀಟ್ ಇದ್ದಾಗ ಕೋಲ್ಡ್ ಮಾಡಿ ಚೆಕ್ ಮಾಡ್ಬೇಕು. ಓಕೆ, ಕೋಲ್ಡ್ ಅಂದರೆ ನಾರ್ಮಲ್ ರೂಮ್ ಟೆಂಪ್ರೇಚರಿಗೆ ತೊಗೊಂಬಂದು, ಯಾಕಂದ್ರೆ ಹೀಟ್ ಇದ್ದಾಗ ಅದು ಕಡಿಮೆ ಆಕೈತೆ ರೆಸಿಸ್ಟೆನ್ಸ್ ಅದರದ್ದು, ನಾವು ಬ್ಲೋರ್ಲಿ ಹೀಟ್ ಮಾಡಿದಾಗ. ಈಗ ಇದ್ರ ವ್ಯಾಲ್ಯೂ ಚೆಕ್ ಮಾಡೋಣ.
Sixty six point ಹಾಂ ಸರ್.
Sixty six point eight correct ಐತಿ. ಇದು
ಫೋರ್ ಇದಕ್ಕೆ ಕಮ್ಮಿ ಐತೆ ಸರ್, ಫೋರ್ ಟ್ವೆಂಟಿ ಟು ಇರಬೇಕು ಇದು.
ಫೋರ್ ಟ್ವೆಂಟಿ ಟು ಇರ್ಬೇಕಾಯ್ತು, ತ್ರೀ ಫೋರ್ಟಿ something ಆಗೈತಿ ಇದು.
ತ್ರೀ ಫೋರ್ಟಿ ಫೋರ್ ಹಾಂ ಸರ್.
ಓಕೆ, ಇದು ರೆಸಿಸ್ಟೆನ್ಸ್ ವ್ಯಾಲ್ಯೂ ಚೇಂಜ್ ಆಗೈತಿ.
ಹಾಂ ಸರ್.
ಸೊ ಇದನ್ನು ಚೇಂಜ್ ಮಾಡೋಣ.
ಆಯ್ತು ಸರ್.
ನಮ್ದು ಇದು ಕೊಡ್ರಿ ರೆಸಿಸ್ಟೆನ್ಸಿಂದ ಬುಕ್ಲೆಟ್, ಬುಕ್ ಇತ್ತಲ್ಲ ಸ್ಯಾಂಪಲ್ ಬುಕ್ ಈಗ ಕೊಟ್ಟೆ ಅಲ್ಲ.
ಚೈನಾ ಬರ್ತಿದ್ದಲ್ಲ, ಚೈನಾ ಹಾಂ ಇದೆ.
ಹಾಂ ಅದೇ.
ಎಷ್ಟು ಕಿಲೋ ಅಂತ ಸರ್?
ಈಗ ನಮಗೆ ಎಷ್ಟು ಬೇಕು? ಫೋರ್ ಟ್ವೆಂಟಿ ಟೂ ಕಿಲೋ ಓಮ್ಸ್ ಬೇಕು. ಅವ್ರು ಪ್ಲಸ್ ಆರ್ ಮೈನಸ್ ನಡೀತೈತಿ ಫೈವ್ ಪರ್ಸೆಂಟ್, ಭಾಳ ಡಿಫ್ರೆನ್ಸ್ ಆಗಬಾರ್ದು.
ಸರ್
Four twenty two kilo ohms, four seventy ಐತಿ, ಫೋರ್ ಫೋರ್ಟಿ ಐತಿ, ಫೋರ್ ತರ್ಟಿ ಐತಿ. ಫೋರ್ ತರ್ಟಿ ಹಾಕಿ ನೋಡ್ಬೋದಿಲ್ಲ ಅಂತಂದರೆ ತ್ರೀ ನೈಂಟಿ ಹಾಕಿ ನೋಡ್ಬೇಕು.
ಸರ್ ಫೋರ್ ಥರ್ಟಿ ಹಾಕ್ಬೋದಾ ಸರ್? ಪ್ಲಸ್ ಆರ್ ಮೈನಸ್ ಇರ್ತೈತೆ.
ಅದೇ ಹಾಕ್ಬೋದು ನೋಡ್ರಿ. ಒನ್ ಪರ್ಸೆಂಟ್ ಐತಿ ಪ್ಲಸ್ ಆರ್ ಮೈನಸ್.
ಹ್ಞೂ
ನೋಡೋಣ, ಫೋರ್ ತರ್ಟಿ ಹಾಕಿ ನೋಡೋಣ. ಬಟ್ ವೋಲ್ಟೇಜ್ ನಮ್ಮದು ಅಡಾಪ್ಟರ್ ವೋಲ್ಟೇಜ್ನೇ ಕ್ಯಾಲ್ಕುಲೇಟ್ ಮಾಡ್ಬೇಕು. ಇಲ್ಲೇ ಕ್ಯಾಲ್ಕುಲೇಟ್ ಮಾಡೋಣಲ್ಲ.
ये
ಎಷ್ಟು ಹಾಕ್ಬೇಕು ಇಲ್ಲಿ? ಫೋರ್ ತರ್ಟಿ ಅದ,
ಫೋರ್ ತರ್ಟಿ ಹಾಂ ಸರ್. ಟೂ ಪಾಯಿಂಟ್ ಸಿಕ್ಸ್ ಐತೆ ಸರ್.
ಭಾಳ ಏನು ಡಿಫ್ರೆನ್ಸ್ ಆಗಂಗಿಲ್ಲ. ಓಕೆ, ಫೋರ್ ತರ್ಟಿ ಹಾಕ್ಬೋದು. ಹ್ಞೂ ನೋಡಿರಿ, ನಮ್ಮ ಕಲೆಕ್ಷನ್ನಾಗಿಂದ ಫೋರ್ ತರ್ಟಿ ಕಿಲೋಮ್ಸಿ ಒಂದು ರೆಸಿಸ್ಟೆನ್ಸ್ ತಗೊಂಡೇನಿ. ಇದನ್ನು ರಿಪ್ಲೇಸ್ ಮಾಡೋಣ. ಸಿಕ್ಸ್ಟಿ ಸಿಕ್ಸ್ ಅಂತೂ ಕರೆಕ್ಟ್ ಐತಿ, ಅದನ್ನು ಅದ್ರ ಪ್ಲೇಸಿಗೆ ಹಾಕೋಣ. ಇದು ನಮ್ಮ ಹೊಸ ರೆಸಿಸ್ಟೆನ್ಸ್ ಎಲ್ಲಿ ಹೋಗ್ತದೆ? ಇನ್ನೊಂದು ಕೊಡ್ರಿ,
ಸರ್ ಅಲ್ಲೇ ಬಿದ್ದಿರ್ಬೇಕು ಸರ್.
ಅದ್ರ ಹಳೇದದು.
ಅಲ್ಲ
ಫೋರ್ ತರ್ಟಿ ಹ್ಞೂ
ಹ್ಞೂ ಹಳೇದಿತ್ತು.
ಇನ್ನೊಂದು ಹಾಕೋಣ, ಸ್ವಲ್ಪ ಫ್ಲಕ್ಸ್ ಹಚ್ತೀನಿ. ಹ್ಞೂ ಚಲೋ, ಈಗ ನೈನ್ಟೀನ್ ಪಾಯಿಂಟ್ ಫೈವ್ ಐಟೇವಿ.
ಹಾಂ ಹಾಂ
ಓಕೆ, ಈಗ ಆನ್ ಮಾಡಲಿ.
ಹಾಂ ಸರ್.
ಈಗ ಡಿ ಸಿ ಸಪ್ಲೈ ಆನ್ ಮಾಡಿದೆ, ಈಗ ವ್ಯಾಲ್ಯೂ ಬಂತೆ, ಆ್ಯಂಪಿಯರ್ ಬಂತೆ.
ಹಾಂ
ಓಕೆ, ಈಗ ಆ್ಯಂಪಿಯರ್ ಬಂತಂದ್ರೆ ನಮ್ಮ ಸ್ವಿಚಿಂಗ್ ಆಗಿರ್ತೈತಿ. ವೋಲ್ಟೇಜ್ ಇಡ್ತೀನಿ ಇಲ್ಲಿ
ಸಿ ಎಲ್ಲ.
ಸಿ ಎಲ್ ಆರ್ಗೆ ನೈನ್ಟೀನ್ ವೋಲ್ಟೇಜ್ ಬಂತೆ
ಹಾಂ
ನೋಡಿರಿ, ಬಂತ nineteen point five exact.
ಹಾಂ
Okay, ನಮ್ದು ಇದಕ್ಕೆ ನೋಡೋಣ, ಡಿ ಸಿ ಏನಿದೆ, ಎ ಸಿ ಡಿಟೆಕ್ಟ್ ಅಲ್ಲ, ಪಿನ್ ನಂಬರ್ ಸಿಕ್ಸ್ ಬಂದು ಟೂ ಪಾಯಿಂಟ್ ಸಿಕ್ಸ್.
ಹಾಂ ಹಾಂ ಟೂ ಪಾಯಿಂಟ್ ಸಿಕ್ಸ್ ಬರುತ್ತೆ.
ಓಕೆ, ನಾ ಈಗ ಟ್ವೆಂಟಿ ಮಟ್ಟ ವೇರಿ ಮಾಡಿದರು ನೋಡಿರಿ, ಟ್ವೆಂಟಿ ಹಾಂ ಟ್ವೆಂಟಿ ಪಾಯಿಂಟ್ ತ್ರೀವರೆಗೂ ವೇರಿ ಮಾಡೇನಿ, ಹೌದಾ? ಆದರೂ ಬರ್ತೈತಿ.
ಹಾಂ
ಇಲ್ಲಿ ನೈನ್ಟೀನ್ ವೋಲ್ಟೇಜು ಬರ್ತೈತಿ.
ಹಾಂ
ಸೊ ಈಗಿದೆ normal nineteen point five voltage adapter line ಈಗ ಆನ್ ಆಕೈತಿ.
ಹಾಂ
ಮೊದಲು ಏನು ಹಾಕೈತಿದೆ, ನೈನ್ಟೀನ್ ಪಾಯಿಂಟ್ ಫೈವ್ ವೋಲ್ಟೇಜ್ ಹಾಕಿದ್ರು ಇದು ರೆಕಗ್ನೈಸ್ ಮಾಡೋಕ್ಕಾಯ್ತಿಲ್ಲ.
ಹಾಂ
ಓಕೆ, ಅಂದರೆ ಚಾರ್ಜರ್ನ ಡಿಟೆಕ್ಟ್ ಮಾಡೋಕತ್ತಿದ್ದಿಲ್ಲ, ಚಾರ್ಜಿಂಗ್ I C ಚಾರ್ಜರ್ನ ಡಿಟೆಕ್ಟ್ ಮಾಡೋಕತ್ತಿಲ್ಲ, ಅದಕ್ಕೆ ಸ್ವಿಚಿಂಗ್ ಹಾಕತ್ತಿದ್ದಿಲ್ಲ. ಓಕೆ, ಈಗ ಇದು laptop ಡಿಟೆಕ್ಟ್ ಮಾಡ್ತಾ, ಈಗ ಆನ್ ಮಾಡೋಣ, ಆನ್ ಆಗುತ್ತೇನ?
ಹಾಂ
ಓಕೆ, ಡನ್. ಕೀಬೋರ್ಡ್ ಕನೆಕ್ಟ್ ಮಾಡ್ತಾ ಇದ್ದೀವಿ. ಆ್ಯಂಪಿಯರ್ ತೊಗೊಂಡೈತಿ,
ಸರಿ ಸರ್.
ಪ್ರಾಪರ್ ಆ್ಯಂಪಿಯರ್ ಐತಿ. ರ್ಯಾಮ್ ಹಾಕಿರಿ.
ಹ್ಞೂ ಈಗ ನೋಡ್ರಿ, ನಮ್ ಲಾಕ್ ಒಳಗೆ ಆನ್ ಆಫ್ ಆಗ್ತೈತಿ ಅಂದ್ರೆ ಡಿಸ್ಪ್ಲೇ ಬಂದೈತಿ.
ಡಿಸ್ಪ್ಲೇ.
Scroll lock, num lock, cap lock ಆಗ್ತೈತಿ. ಓಕೆ, ಅಂದರೆ ಡಿಸ್ಪ್ಲೇನು ಬಂದೈತಿ. ಇದು ಲ್ಯಾಪ್ಟಾಪ್ ಡೆಡ್ ಇತ್ತಲ್ಲ, Not powering on ಸ್ಟೇಜ್ನಾಗಿತ್ತು.
ಹಾಂ sir.
ಈಗ ಇದನ್ನು ಆನ್ ಮಾಡಿದ್ವಿ. ಏನಿದೆ ಪ್ರಾಬ್ಲಮ್?
ಹಾಂ ಸರ್.
ಜಸ್ಟ್ ಒನ್ ರೆಸಿಸ್ಟೆನ್ಸ್, ಇಷ್ಟು ಸಣ್ಣ ಕಾಂಪೊನೆಂಟ್ ನೋಡಿ. ಹಾಂ,
ಸರ್, ಆಫ್ ಮಾಡಿ.
ಇರಲಿ, ಸಿಂಪಲ್. ಇದೊಂದು ಸಣ್ಣ ರೆಸಿಸ್ಟೆನ್ಸ್ ಪ್ರಾಬ್ಲಮ್ ಇತ್ತು. ಫುಲ್ ಸಣ್ಣ ರೆಸಿಸ್ಟೆನ್ಸ್, ಇಷ್ಟೇ ರೆಸಿಸ್ಟೆನ್ಸ್. ಕ್ಯಾಮ್ರಾದಲ್ಲಿ ಕಾಣ್ತೈತಿಲ್ಲ ಗೊತ್ತಿಲ್ಲ. Okay, done, case solve.